ಸರ್ ನಮಸ್ತೆ.
ನಮಸ್ಕಾರ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ನೋಡ್ತಾ ಇದ್ದೀನಿ.
ಏನ್ ಅನ್ಸುತ್ತೆ ಸರ್ ಬಿಗ್ ಬಾಸ್ ಬಗ್ಗೆ ಈ ಸರಿ ಬಿಗ್ ಬಾಸ್?
ಈ ಸಲ ಬಿಗ್ ಬಾಸ್ ಬಗ್ಗೆ ನಮ್ಗೆ ಅಷ್ಟೊಂದು ಎಂಟರ್ಟೈನ್ಮೆಂಟ್ ಕಮ್ಮಿ ಸ್ಟಾರ್ಟಿಂಗಿಂದನೇ.
ಹ್ಮ್ ಹ್ಮ್ ಎಂಟರ್ಟೈನ್ಮೆಂಟ್ ಹ್ಮ್
ಈಗ ಒಬ್ರು ಬರ್ತಾರೆ ಹೋಯ್ತಾರೆ. ಅಶ್ವಿನಿ ಗೌಡ ಸ್ವಲ್ಪ ರಾಂಗ್ ಬಿಟ್ರೆ ಯಾರು ಅಲ್ಲಿ ಅಷ್ಟೊಂದು ಮಾತಾಡೋರು ಯಾರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹಿಂದೆ ಬಿಗ್ ಬಾಸ್ ಎಲ್ಲ ನೋಡಿದಾಗ ರಾತ್ರಿ ಆಗ್ಲೂ ಮಾತಾಡ್ಕೊಂಡು ಓಡಾಡ್ತಾ ಇರೋರು, ಯಾರು ಜಗಳ ಕಾಯ್ತಾ ಇರೋರು, ನಮ್ಮ ಜಗದೀಶ್ ಆಗ್ಬೋದು, ಏನಾರು ಒಂದು ಕಿತಾಪತಿ ನಡೀತಾನೆ ಇರೋದು.
ಹ್ಮ್ ಹ್ಮ್ ಹ್ಮ್
ಆ ಈಗ ಅಂತ ಕಿತಾಪತಿಗಳೇ ಇಲ್ಲ.
ಹ್ಮ್ ಹ್ಮ್
ಅವ್ರೊಂದಿಬ್ರು ಆ ಮೂಲೆ ಸೇರ್ಕೋತಾರೆ, ಇವ್ರೊಂದಿಬ್ರು ಮೂಲೆ ಸೇರ್ಕೋತಾರೆ.
ಹ್ಮ್
ಏನು ಅಂತ ಇಂಟ್ರೆಸ್ಟ್ ಅನ್ಸ್ತಾ ಇಲ್ಲ ನಮ್ಗೆ.
ಅಲ್ಲ, ಹೋಗಿನ್ನ ಒಂದ್ ತಿಂಗಳಾಗಿಲ್ಲ, ಅಲ್ಲೇ ಎರಡು ಮೂರು ಗುಂಪುಗಳಾಗ್ಬಿಟ್ಟೈತೆ.
ಹಾ, ಗುಂಪುಗಳು ಒಂದು ಅದೇನೋ ಇವ್ರು ಒಂಥರ ಅವ್ರವ್ರೇ ಏನೋ ಹುಟ್ಟಾಗಿಂದ ಫ್ರೆಂಡು ನಂಗೆ, ಅವ್ರೊಂದ್ ಇಬ್ರು ಆ ಕಡೆಗೆ, ಇವ್ರೊಂದಿಬ್ರು ಈ ಕಡೆಗೆ, ಇವ್ರೊಂದಿಬ್ರು ಈ ಕಡೆಗೆ.
ಹ್ಮ್
ಅಲ್ಲ, ಈಗ ಅಶ್ವಿನಿ ಗೌಡನೇ
ಇನ್ನ ನಮ್ ಕಾಕ್ರೋಜು ಇನ್ ಮೂವಿಲೆಲ್ಲ ಆ ತರ ಡೈಲಾಗ್ ಹೊಡಿತಾರೆ, ಒಳಗಡೆ ಒಂದು ಡೈಲಾಗ್ ಬರ್ಲಿಲ್ಲ.
ಹ್ಮ್ ಹಾ
ಇನ್ನ ನಮ್ಮ ಇವನು ಯಾರು ಗಿಲ್ಲಿ, ಗಿಲ್ಲಿ ನಾವು ನಾವ್ ಒಳಗಡೆ ಹೋಯ್ತಾ ಇದ್ದಂಗೆ ನಾನು ಏನೋ ಅನ್ಕೊಂಡೆ, ಅವನು ಅದೊಂದ್ ಡೈಲಾಗ್ ಬಿಟ್ರೆ ನಮ್ಮ ಅತ್ತೆ ಮಗಳು ನಾವು ಸಾಯೋವರೆಗೂ ನಾವು ಲೈನ್ ಹೊಡಿತಾನೆ ಇರ್ತೀವಿ ಅನ್ನೋದು ಒಂದ್ಬಿಟ್ರೆ ಅವ್ನ ಡೈಲಾಗೆ ಎಲ್ಲೂ ಕಾಣಿಸ್ತಾ ಇಲ್ಲ.
ಗಿಲ್ಲಿ. ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಯಾಕೋ ಸ್ವಲ್ಪ ಮೆತ್ಕಾಗವನೇ ಇಲ್ಲ, ನಾವೇ ಗೆಲ್ಬೇಕು, ಸೈಲೆಂಟ್ ಆಗಿದ್ರೆ ಗೆಲ್ತೀವಿ ಅಂತ ಅನ್ಕೊಂಡವ್ರು. ಸೈಲೆಂಟ್ ಆಗಿದ್ರೆ ಯಾರು ಗೆಲ್ಲಲ್ಲ ಬಿಗ್ ಬಾಸ್ ಅಲ್ಲಿ.
ಹೌದು.
ಚಂದ್ರಪ್ರಭಾನು ಅಷ್ಟೇ, ಅವನು ಒಂದು ಡ್ಯಾನ್ಸೇ ಸಾಕಾಗಿತ್ತು, ಒಳಗಡೆ ಆ ಡ್ಯಾನ್ಸೇ ಆಡ್ಲಿಲ್ಲ ಅವ್ನು.
<laughs> ಹ್ಮ್
ಡ್ಯಾನ್ಸ್ ಇಲ್ಲ. ಅವ ಪಾಪ ಹಾ ಅನ್ನ ಪಾಪ ಅವ್ರ ಇವ್ರು ಬಂದು ಹೋದ್ರಲ್ಲ ನಾಯಿ ಇದ್ ಮಾಡೋರು,
ಚಿಕ್ಕ ಕೇಳ ದೊಡ್ಡ ನಿಂಗೆ.
ಡಾಗ್ ಸತೀಶ.
ಹಾ ಆ ಡ್ಯಾನ್ಸ್ ಅವ್ರ ಜೊತೆ ಮಾತ್ರನೇ ಒಂದ್ ಸ್ವಲ್ಪ ಕಿತ್ತಾಟ ಮಾಡೋದ್ ಬಿಟ್ರೆ ಹ್ಮ್ ಸೌಂಡೇ ಇಲ್ಲ ಬಿಗ್ ಬಾಸ್ ಅಲ್ಲಿ.
ಹ್ಮ್
ಈಗ ಅಶ್ವಿನಿ ಗೌಡನೇ ಸರಿ ಅಂತೀರಾ ನೀವು?
ಅಶ್ವಿನಿ ಗೌಡ ಸರಿ ಅಂತ ಹೇಳ್ತಾ ಇಲ್ಲ, ರೆಸ್ಪೆಕ್ಟ್ ಮಾಡೋದ್ ಕಮ್ಮಿ.
ಹ್ಮ್
ನಾನ್ ಕನ್ನಡ ಹೋರಾಟ ಹೋರಾಟಗಾತಿ ಹಂಗೆ ಹಿಂಗೆ ಅಂತ ಅವ್ರು ಹೇಳ್ಕೊಂಡು ತಿರ್ಗ್ಬೋದು, ಪ್ರಶ್ನೆ ಅದಲ್ಲ.
ಹ್ಮ್
ಕನ್ನಡ ಹೋರಾಟಗಾತಿ ಕನ್ನಡಕ್ಕಾಗಿ, ನಾವು ಕನ್ನಡಿಗರೇ, ನಾವು ಕನ್ನಡಕ್ಕಾಗಿ ಹೋರಾಡ್ತೀವಿ ತಾನೆ ಹಂಗನ್ಬಿಟ್ಟು ಅದನ್ನ ಎಲ್ಲಾ ಕಡೆ ಯೂಸ್ ಮಾಡಕ್ಕಾಗಲ್ಲ.
ಅಲ್ಲ, ಈಗ ಕೆಲವ್ರು ಕೇಳ್ತಾ ಇರೋ ಪ್ರಶ್ನೆ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರ್ತಿ, ಕನ್ನಡ ಪರ ಹೋರಾಟಗಾರ್ತಿ ಅಂತಾರೆ, ಆದ್ರೆ ಇಂಗ್ಲಿಷ್ ನ ತುಂಬಾ ಯೂಸ್ ಮಾಡ್ತಾ ಇದಾರೆ ಬಿಗ್ ಬಾಸ್ ನಲ್ಲಿ.
ಹ್ಮ್
ಒಬ್ರು ಕನ್ನಡ ಪರ ಹೋರಾಟಗಾರ್ತಿ ಆದಂತವ್ರ ಬಾಯಲ್ಲೇನೆ ಕರೆಕ್ಟ್ ಆಗಿ ಕನ್ನಡ, ಸ್ಪಷ್ಟ ಕನ್ನಡ ಬರಲ್ಲ ಅಂದ್ರೆ ಇನ್ನ ಬೇರೆಯವ್ರ ಬಾಯಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಇವರು ಅಂತ ಕೇಳ್ತಾರೆ.
ಬೇರೆದ್ರಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದ್ಕಿನ್ನ ಅವ್ರ ಜಾಗ ನೋಡ್ಕೊಂಡು ಉಪಯೋಗಿಸ್ಬೇಕು ಭಾಷೆನ. ಈಗ ನಮ್ ಕರ್ನಾಟಕ ನಾವ್ ಎಲ್ಲಿ ಬೇಕಾದ್ರೆ ಕನ್ನಡ ಮಾತಾಡ್ಬೋದು.
ಹಾ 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 ಓಕೆ.
ಈಗ ಒಂದು ಏನೋ ಮಾತಾಡ್ತಾ ಇರ್ತೀವಿ, ಬಂದ್ಬಿಡ್ತದ ಅದು ಇಂಗ್ಲೀಷು. ಈಗ ಅದಕ್ಕೇನು ಮಾಡಕ್ಕಾಗಲ್ಲ.
ಹಾ ಹಾ
ನಾನ್ ಕನ್ನಡ ಹೋರಾಟ ಮಾಡ್ತೀನಿ ಅನ್ಬಿಟ್ಟು ನಿನ್ ಮನೆ ಮಂದಿ ಎಲ್ಲಾರ ಮೇಲೆ ನೀನು ಟಸು ಪುಸು ಅಂತ ಅಂದ್ರೆ ಆಗಲ್ಲ, ಆಗಲ್ಲ ಸರ್.
ಹಾ ಹ್ಮ್ ಹ್ಮ್
ಕನ್ನಡನ ಹೋರಾಟ ಮಾಡೋದ್ನ ಬೇರೆ ಜಾಗ, ಅದನ್ನ ನೀನು ಎಲ್ಲಾ ಕಡೆನೂ ನಾನು ಅದನ್ನ ಫಾಲೋ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಸಿ ಎಂ ಸಿ ಎಂ ಆಗಿ ನಾನು ಐದು ವರ್ಷ ಆಗಿ ಇಳ್ಬಿಟ್ಟೆ ಅಂದ್ರೆ ನಾನ್ ಬದುಕಿರೋವರೆಗೂ ನಾನು ಹೇಳದ್ ನಡೀತದೆ ಅಂದ್ರೆ ಅದು ಆಗಲ್ಲ. ಸಿ ಎಂ ಪೋಸ್ಟ್ ಅಲ್ಲಿ ಇರೋವರೆಗೂ ಅಷ್ಟೇ ಸಿ ಎಂ ಇಳ್ದಾದ್ಮೇಲೆ
ಹ್ಮ್
ನೀನ್ ಮೂರ್ ಸಾವಿರದ ಇಕ್ತಲ್ಲ.
ನಾನು ಆ ಮತ್ತೀಗ ಹಂಗೆ.
ಮೂರ್ ಸಾವಿರದ ಇಕ್ಕಿರಲ್ಲ.
ಆಮೇಲೆ ಇನ್ನೊಂದು Ashwini gowda ಅಣ್ಣ, ಆಕೆ ಆ ಅಮ್ಮ ಅಂದ್ರೆ ಅವಳಿಗೆ ಆಗೋದಿಲ್ಲ, ನೀನು ಅಂತ ಏಕವಚನದಲ್ಲಿ ಮಾತಾಡ್ಸಿದ್ರು ಆಗೋದಿಲ್ಲ, ಅದಕ್ಕೆ ಕೆತ್ತೆ ತೆಗಿತಾಳೆ ಅವಳು.
ಈಗ ಕೆಲವರು ಈಗ ಸಿದ್ದರಾಮಯ್ಯ ಹೇಳಿಲ್ವಾ ದ್ರೌಪದಿ ಮುರ್ಮು ಅವ್ರಿಗೆ ಅವಳು ಅಂತ, ಹಂಗೆ ಆಡು ಭಾಷೆ, ನೀನು ಅಂತ ಅಂದ್ರೆ ಆಡು ಭಾಷೆ ಹಂಗನ್ಬಿಟ್ಟು ಅದನ್ನ ರೆಸ್ಪೆಕ್ಟ್ ಕೊಡ್ಬೇಕು ಹೆಣ್ಮಕ್ಳಿಗೆ.
ಹ್ಮ್ ಹ್ಮ್
ಹಂಗನ್ಬಿಟ್ಟು ನೀನು ತಾನು ಹೋಗೋಬಾ ಅಲ್ಲ, ಕನ್ನಡದ ಒಂದು ಭಾಷೆ.
ಹ್ಮ್ ಹ್ಮ್
ನೀವು ಅಂದ್ರೆ ಏನ್ ಪ್ರಾಬ್ಲಮ್ ಆಯ್ತಿರ್ಲಿಲ್ಲ ಅವ್ನಿಗೆ, ನೀನು ಅನ್ಬಾರ್ದು, ಹೆಣ್ಮಕ್ಳು ಅಂದ್ರೆ ಗೌರವ ಇರ್ಬೇಕು.
ಹಾ ಹಾ ಆದ್ರೆ ಆಕೆನೆ ಗೌರವ ಕೊಡಲ್ವಲ್ಲ ಈ ರಕ್ಷಿತ್ ಶೆಟ್ಟಿ ಮೇಲೆ.
ಅಂದ್ರೆ ಫಸ್ಟ್ ಫಸ್ಟ್ ಇವ್ನು ಹೋದ ತಕ್ಷಣ ಒಳಗಡೆ ಏನ್ ಮಾಡ್ದ, ಎಲ್ಲಾರ್ನೇ ಎಬ್ಬರಿಸ್ದ, ನಿನ್ಗೆ ಯಾರು ಇಷ್ಟ ಇಲ್ಲ ಅವ್ರಿಗೆ ಎರಡೆರಡು ಬಗ್ಗೆ ನೀನು ಇದೆ ಅಂತ ಅಂದ್ರು ಹೇಳ್ದ.
ರಕ್ಷಿತ್ ಹಾ ಹಾ ಹ್ಮ್
ಆಗ ನೀನು ತಾನು ಬರ್ಬಾರ್ದು. ನಿಮ್ಗೆ ನಿಮ್ ಮೇಲೆ ನಮ್ಗೆ ಒಂದು ನೀವು ಮಾಡ್ತಾರೋ ಕಂಟೆಂಟ್ ಇಷ್ಟ ಇಲ್ಲ ಅಂತಂದ್ರೆ ನನ್ಗೆ ಇಷ್ಟ ಇಲ್ಲ, ನಿಮ್ಗೆ ಈ ತರ ಈ ತರ ಬೇರೆ ನೀವು ತಾವು ಅಂತ ಹೇಳ್ಬೋದು.
ಹ್ಮ್ ಆ, ರಘು ರಘು ಹ್ಮ್ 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 ಅಲ್ಲ, ಈಗ ಆ ರೀತಿ ನೋಡಿದ್ರೆ ಆ ಅಮ್ಮನೇ ಸರಿ ಇಲ್ವಲ್ಲ ಅಶ್ವಿನಿ ಗೌಡನೇ.
ನೀನು ತಾನು ಅನ್ನೋದು ಹೆಂಗೆ ಸರ್ ಅದು?
ಅವಳು ಈಗ ರಕ್ಷಿತಾ ಶೆಟ್ಟಿಗೆ
ಈಗ ರಕ್ಷಿತಾ ಶೆಟ್ಟಿಗೆ ಹೆಂಗ್ ಬೇಕೋ ಹಂಗ್ ಬೈದಾಕ್ಬಿಟ್ಟಿದ್ರಲ್ಲ.
ಆ ಹುಡ್ಗಿಗೆ ಆ ಸ್ವಲ್ಪ ಕನ್ನಡ ಕರೆಕ್ಟ್ ಆಗಿ ಈ ಕಡೆ ಈ ಕಡೆ ಕನ್ನಡ ಬರಲ್ಲ, ಅದು ಆ ಕಡೆ ಕನ್ನಡ ಬರುತ್ತೆ.
ಹ್ಮ್ ಹಾ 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 ಹಾ
ಅದಾಗಿ ಆ ಹುಡ್ಗಿ ಸರಿಯಾಗಿ ಅರ್ಥನೂ ಆಯ್ತಾ ಇಲ್ಲ. ಆ ಹುಡ್ಗಿ ಜಾಸ್ತಿ ಬೆಳೆದಿರೋದೇ ಈ ಆ ಕಡೆ ಬೆಳೆದಿರೋದ್ರಿಂದ ಈ ಸ್ಲಾಂಗ್ ಅರ್ಥ ಆಯ್ತಾ ಇಲ್ಲ.
ಹ್ಮ್
ಈ ಸ್ಲಾಂಗ್ ಅರ್ಥ ಆಗದಿರೋದ್ರಿಂದ ಅದು ಸ್ವಲ್ಪ ಹಿಡಿದು ಹಿಡಿದು ಮಾತಾಡ್ತದೆ, ಕಣ್ಣು ಅದು ಆ ಹುಡ್ಗಿ ಒಂದ್ ಸ್ವಲ್ಪ ನೋಡಕ್ ಚೆನ್ನಾಗದೆ.
ಓಕೆ ಹ್ಮ್
ಹ್ಮ್ ಹಂಗನ್ಬಿಟ್ಟು ಎಲ್ಲಾರು ಕಂಟೆಂಟ್ ಇದ್ ಮಾಡಕ್ಕಾಗಲ್ಲ.
ಹ್ಮ್
ಆ ಅವೆಲ್ಲ ಅವು ಈಗ ಆ ಹುಡ್ಗಿ ಓದೋದು ಸರಿ ಇಲ್ಲ. ಅಶ್ವಿನಿ ಗೌಡ ಅವರು ಆ ಸ್ಟುಪಿಟ ಏನೋ ಅಂತ ಅಂದ್ರು, ಅದು ಹಂಗೆಲ್ಲ ಅನ್ಬಾರ್ದು.
ಯಾರು? ಹಾ ಹಾ ಹಾ.
ಯಾವ ಯಾರಾದಾಗ್ಲಿ ಗೌರವ ಕೊಡೋದ್ ಕಲ್ತ್ಕೋಬೇಕು.
ಹ್ಮ್ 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 ಹೌದೌದೌದು.
ಎಲ್ಲ ಈಗ ಅಶ್ವಿನಿ ಗೌಡಗೆ ಅಹಂಕಾರ ಜಾಸ್ತಿ ಅಂತಾರೆ, ಅದ್ ನಿಜನಾ?
ಅಹಂಕಾರ ಅಲ್ಲ, ಅವ್ರ ಆಟಿಟ್ಯೂಡ್ ಅದೇ. ಅವ್ರ ಆಚೆ ಕಡೆ ಹೋರಾಟ ಮಾಡ್ಕೊಂಡ್ ಬರ್ತಾ ಇರ್ತಾರಲ್ಲ, ಆ ಸ್ಲ್ಯಾಂಗ್ ಅಲ್ಲಿ ಮಾತಾಡ್ತಾ ಇರತ್ತೆ, ಆ ಅದು ಅಹಂಕಾರ ಅಂತ ಅನ್ಕೊಳಕ್ಕಾಗಲ್ಲ.
ಹ್ಮ್ ಹಾ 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 ಹಾ
ಯಾಕೆಂದ್ರಣ್ಣ ಈಗ ಅವರು ಹೊರಗಡೆನೂ ಕೂಡ ಒಂದ್ ನೂರೈವತ್ತು ಮನೆ ಬಾಡಿಗೆ ಬಿಟ್ಟಿದಾರಂತ. ಅಲ್ಲಿ ಅಲ್ಲಿ ಲಾಲ್ಬಾಗ್ ಹತ್ರ ಎಲ್ಲ ಇದೆ ಅವ್ರ ಮನೆ, ಅವ್ರದ್ದು ಅವ್ರದ್ದು ಇದು ನೂರೈವತ್ತು ಮನೆ ಬಾಡಿಗೆಗೆ ಬಿಟ್ಟಿದಾರಂತೆ.
ಹಾ ಹಾ
ಅಂದ್ರೆ ತಿಂಗಳಿಗೆನೆ ಲಕ್ಷ ಲಕ್ಷ ಕೋಟಿ ಹತ್ತತ್ರ ಬರುತ್ತೆ. ಅಂದ್ರೆ ಆ ಒಂದು ಎಲ್ಲೋ ಅಹಮ್ಮು ಅಥವಾ ನಾನೇ ರಾಜಮಾತೆ ಅನ್ನೋ ಫೀಲು ಆಕೆಗೆ ಇದೆಯಾ ಅಂತ.
ನಾವ್ ಹಂಗೆಲ್ಲ ಅಂತ ಅನ್ಕೊಳಕ್ ಆಗಲ್ಲ ಸರ್. ಈಗ ಸಿದ್ದರಾಮಯ್ಯನವ್ರು ಹೇಳಿದ್ರು, ನಾನು ಹುಟ್ಟೂರಲ್ಲಿ ನನ್ಗೊಂದು ಸ್ವಂತ ಮನೆನೇ ಇಲ್ಲ ಅಂತ.
ಹಾ ಹ್ಮ್
ಇದು ಯಾರು ಪ್ರಪಂಚ ನಂಬುವಂತ ಮಾತಾ?
ಹ್ಮ್
ಆ ಸಿ ಎಂಗೆ ಸ್ವಂತ ಮನೆ ಇಲ್ಲ ಅಂತಂದ್ರೆ ಯಾರು ನಂಬ್ತಾರ? ಹಂಗಂದ್ರೆ ಅವ್ರು ನೂರೈವತ್ತು ಮನೆ ಎಲ್ಲ ಸಾವಿರ ಮನೆ ಬಿಟ್ಕೊಂಡಿರ್ಲಿ, ಕಾನೂನು ಪ್ರಕಾರ ತೆರಿಗೆ ಕಟ್ತಾ ಇದ್ರೆ ಅವ್ರು ಎಷ್ಟ್ ಮನೆ ಯಾರ ಮಡಿಕೊಳ್ಳಿ, ಅದಕ್ಕೂ ಅದಕ್ಕೂ ಸಂಬಂಧ ಬರಲ್ಲ.
ಹ್ಮ್ ಹ್ಮ್
ಅಂದ್ರೆ ಹಂಗನ್ಬಿಟ್ಟು ನೀನು ಬಡವ ಶ್ರೀಮಂತ ಅವೆಲ್ಲ ಅಲ್ಲ, ಈ ಕಾಲದಲ್ಲಿ ಅದೆಲ್ಲ ನಡೆಯೋದೇ ಇಲ್ಲ.
ನಡಿ.
ನೀನ್ ಕೋಟಿಗಿದ್ರೆ ನಿನ್ ಮನೇಲಿ ಇರ್ತದೆ, ನನ್ನ ಹತ್ರ ನೂರು ರೂಪಾಯಿ ಇದ್ರೆ ನನ್ನ ಜೋಬಲ್ಲಿ ಇರ್ತದೆ, ಇಷ್ಟೇ.
ಹ್ಮ್ ಇನ್ನು ಮಲ್ಲಮ್ಮನ್ ಮೇಲೆ ಏನ್ ಅನ್ಸುತ್ತಣ್ಣ ನಿಮ್ಗೆ?
ಓಕೆ.
ಮಲ್ಲಮ್ಮ ಕ್ಯಾಂಡಿಡೇಟ್ ಏನು ಮಾತಾಡ್ತಾ ಇಲ್ಲ, ಯಾವ್ದು ಇದಿಲ್ಲ, ಸುಮ್ನೆ ಅದು ಏನೋ ಬಿಗ್ ಬಾಸ್ ಏನೋ ಒಂದು ಉದ್ದೇಶಕ್ಕೆ ತಂದು ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
ಹಾ.
ಇಲ್ಲ ಅಂದ್ರೆ ಇಷ್ಟು ಕಳ್ಸ್ಬಿಡ್ಬೇಕಾಗಿತ್ತು. ಆ ಏನ ಆ ಬಿಗ್ ಬಾಸ್ ಅಲ್ಲಿ ಏನ ಅವ್ರದ್ದು ಟಾರ್ಗೆಟ್ ಏನಿರುತ್ತೋ ಗೊತ್ತಿಲ್ಲ ನಮ್ಗೆ ಒಳಗಡೆ. ನಾವು ನೋಡೋರ್ಗೆ ಈಗ ಯಾರನ್ನೇ ಆಗ್ಲಿ ನಾವು ಹತ್ತದಿಂದ ನೋಡ್ದಾಗೆ ಗೊತ್ತಾಗೋದು.
ಹ್ಮ್
ಈಗ ನಾವು ಒಳಗಡೆ ಏನ್ ನಡೀತಾ ಇರ್ತದೆ ಅವು ಈಗ ಅವ್ರು ಎಲ್ಲ ನಡೆಯೋದ್ನೆಲ್ಲ ತೋರ್ಸಕ್ ಆಗಲ್ಲ. ಅದಕ್ಕೆ ಏನೇನ್ ಬೇಕು ಅಷ್ಟ್ ಮಾತ್ರ ಕಟ್ ಮಾಡಿ ತೋರಿಸ್ತಾರೆ ಹೊರತು ಎಲ್ಲ ತೋರ್ಸಕ್ಕಾಗಲ್ಲ. ಮಲ್ಲಮ್ಮ ಏನ್ ಅಂತ ಕ್ಯಾಂಡಿಡೇಟ್ ಅಲ್ಲ, ಏನೋ ಒಂದ್ ಇರ್ಲಿ, ಇಷ್ಟು ವರ್ಷಕ್ಕೆ ವಯಸ್ಸಾದವ್ರು ಒಬ್ರು ಇರ್ಲಿ ಅಂತ ಬಂದು ಇಟ್ಟಿರ್ಬೋದು ಅಷ್ಟೇ, ಬೇರೆ.
ಓಕೆ. ಹ್ಮ್ ಹ್ಮ್ ಇನ್ನು ಮಾಳು ನಿಪನಾಳ್ ಅವ್ರ ಬಗ್ಗೆ ಏನ್ ಅನ್ಸುತ್? ನಾ ಡ್ರೈವರ ಸಾಂಗ್ ಆಡಿದ್ರಲ್ಲ.
ಹಾ, ಅವರು ಅಂತ ಕ್ಯಾಂಡಿಡೇಟ್ ಅಲ್ಲ ಬಿಡಿ, ಅವರು ಅಂತ ಕ್ಯಾಂಡಿಡೇಟ್ ಅಲ್ಲ, ಸೈಲೆಂಟು. ಅಲ್ಲಿ ಒಳಗಡೆ ಕಿರಿಕ್ ಮಾಡೋರ್ ಬೇಕು. ಈಗ ಒಂದು ಅಡಿಗೆ ಊಟ ಸರಿ ಇಲ್ಲ, ಉಪ್ಪಿಲ್ಲ, ಹುಳಿ ಇಲ್ಲ, ಖಾರ ಇಲ್ಲ, ಏನಾರು ಒಂದ್ ಮಾತಾಡ್ತಾ ಇರ್ಬೇಕು. ಈಗ ನಿಮ್ ನಮ್ಮ ಮನೆಗಳು ಮನೇಲಿ ಇದ್ದಂಗೆ ನೀನ್ ಹೊರಗ ಒಳಗಡೆ ಇರ್ಬೇಕು ಅಂತ ಹೇಳ್ ಕಳ್ಸಿರೋದು.
ಹ್ಮ್
ಮನೇಲಿ ನಿನ್ಗೆ ಚಿತ್ರಾನ್ನ ಇಷ್ಟ ಇಲ್ಲ ಅಂತ ಅನ್ಬಿಟ್ಟು ಚಿತ್ರಾನ್ನ ಮಾಡಿಕರೆ ನೀನೇನ್ ಮಾಡ್ತೀಯ? ಹೋಗಮ್ಮ ನಮ್ಗೆ ಇಷ್ಟ ಇಲ್ಲ ಚಿತ್ರಾನ್ನ ಅಂದೇ ಅಂತೆ. ಅಲ್ಲಿ ಒಳಗಡೆ ಏನು ಅಂದೇ ತಿಂತಾ ಇದ್ರೆ ಅದ್ ಕಂಟೆಂಟೇ ಅನ್ಸ್ಕೊಳಲ್ಲ. ಓ ಬಿಗ್ ಬಾಸ್ ಹೇಳ್ದಂಗೆ ಕೇಳಿದ್ರೆ ನಾವು ಮುಂದಕ್ಕೆ ಹೋಯ್ತೀವಿ ಅಂತ ಹಂಗಲ್ಲ.
ಹ್ಮ್ ಹ್ಮ್
ಜನ ನೋಡ್ತಾರೋರು ಇವ್ನ್ ಮನೇಲಿ ಹೆಂಗಿರ್ತಾನೋ ಒಳಗಡೆ ಹಂಗೆ ಇರ್ಬೇಕು ಅಂತ.
ಹ್ಮ್
ನೀನ್ ಹಂಗಿಲ್ದೆ ನೀನ್ ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೆ ಬಿಗ್ ಬಾಸ್ ಹೋದ್ ಮಲ್ಲೇ ಇರ್ಬೋದಾಗಿತ್ತು.
ಹ್ಮ್ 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 ಓಕೆ ಅಣ್ಣ, ಹಂಗಾದ್ರೆ ಈ ಸಾರಿ ನಿಮ್ಗೆ ಯಾರು ಪರವಾಗಿಲ್ಲ ಅಂತ ಅನಿಸ್ತೈತೆ?
ಹಂಗೆ ನನ್ಗೆ ಕಾವ್ಯ ಪರವಾಗಿಲ್ಲ ಅಂತ ಅನಿಸ್ತಾ ಇತ್ತು.
ಹ್ಮ್ ಅಂದ್ರೆ
ಅಂದ್ರೆ ಇಲ್ಲ ಸದ್ಯಕ್ಕೆ ಇವಾಗ ಯಾವ್ದು ಡಿಸೈಡ್ ಮಾಡಕ್ಕಾಗಲ್ಲ.
ಹಾ
ಸುಮಾರು ಜನ ಮಧ್ಯ ತರ ಈಗ ಒಳಗಡೆ ಹೋಗ್ಬಿಟ್ರೆ ವಾರಕ್ಕೆ ಒಬ್ರು ರಿಲೀಸ್ ಆಗೋರು, ಆ ತರ ಇಲ್ಲ.
ಹ್ಮ್
ಇವಾಗ ಮದ್ ಮಧ್ಯದಲ್ಲಿ ಹೋಯ್ತಾ ಇರ್ತಾರೆ. ಈಗ ಆ ಹುಡುಗಿನ ಚಿಕ್ಕ ಹುಡುಗಿ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗೇ ಕಳಿಸ್ಬಿಟ್ರು, ತಿರ್ಗಾ ಒಂದ್ ವೀಕ್ ಎಲ್ಲ ಒಳಗಡೆ ತಂದ್ರು.
ಹ್ಮ್ ಹ್ಮ್
ಇದು ಬೇರೆ ತರ ನಡೀತಾ ಇದೆ ಬಿಗ್ ಬಾಸ್ ತರ, ಮೊದ್ಲು ತರ ನಡೀತಾ ಇಲ್ಲ.
ಹ್ಮ್
ಅಂದ್ರೆ ಇನ್ನೂ ಒಂದ್ ಎರಡು ವಾರ ಮೂರ್ ವಾರ ನೋಡ್ಬೇಕು, ನೋಡಾದ್ಮೇಲೆ ಜಡ್ಜ್ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಇವಾಗ ಎಲ್ರು ಸುಮಾರು ಜನ ಹೇಳ್ತಕ್ಕಂಥದ್ದು ಗಿಲ್ಲಿನೇ ಈ ಸಾರಿ ಗೆಲ್ತಾನೆ ಅಂತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಇನ್ನೂ ಅಷ್ಟು ಗ್ಯಾರಂಟಿ ಇವಾಗ ಏನು ಕೊಡಕ್ಕಾಗಲ್ಲ, ಯಾಕಂದ್ರೆ ಇನ್ನೂ ಟೈಮ್ ಇದೆ.
ಹಾ ಹಾ
ನಾವೇನೋ ನಮ್ಗೆ ಯಾರಿಗೋ ಒಬ್ರು ಇಷ್ಟ ಆಗ್ಬಿಟ್ರು, ನಾಲ್ಕು ವಾರ ನೋಡ್ಬಿಟ್ಟು ಇಷ್ಟ ಆಗ್ಬಿಟ್ರು ಅನ್ನೋದಕ್ಕೇನೆ ಅವ್ರನ್ನೇ ಫೈನಲ್ ಮಾಡಿ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಚೆನ್ನಾಗಿ ಆಡೋರು ಇರ್ಬೋದು, ಹೋಯ್ತಾ ಹೋಯ್ತಾ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಅದ್ ನೋಡಾದ್ಮೇಲೆ ಡಿಸೈಡ್ ಮಾಡ್ಬೇಕು. ಈಗ ಒಂದು ಒಂದು ಒಬ್ಬ ಮನ್ಸನ್ನ ನೋಡಿದ ತಕ್ಷಣ ನಾವು ಜಡ್ಜೆ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಈಗ ಇಲ್ಲಿ ಇದ್ರಲ್ಲಿ ಮಾಡ್ತಾ ಇದ್ಕು, ಟಿವಿ ಚಾನೆಲ್ ನಡೆಸ್ತಾ ಇದ್ಕು, ಒಳಗಡೆ ಮಾತ್ಕು ಭಾರಿ ವ್ಯತ್ಯಾಸ ಅದೇ.
ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟು ಮಾತಾಡ್ತಾ ಇಲ್ಲ. ಹಂಗನ್ಬಿಟ್ಟು ನೀನ್ ಸೈಲೆಂಟ್ ಆದಿ ಅಂತ ಅಂದ್ರೆ ನಿನ್ಗೆ ಹೇಳ್ ಕಳ್ಸವ್ರ ಇಲ್ಲ ನೀನ್ ಇರೋದೇ ಹಂಗ ಅಂತ ನಾವ್ ಹೆಂಗ್ ತಿಳ್ಕೊಳ್ಳೋದು?
ಓಕೆ ಅಣ್ಣ, ಈ ಸಾರಿ ನೀವು ಈಗ ನೋಡ್ತಾ ಇದೀರಿ ಬಿಗ್ ಬಾಸ್ ಮನೆಗೆ ವೇಸ್ಟು ಅಂತಕ್ಕಂತ ಕ್ಯಾಂಡಿಡೇಟ್ಗಳು ಯಾರು ಈಗ ಈ ಸಾರಿ ಒಳಗಡೆ ಇರೋರಲ್ಲಿ?
ಅದೇ ನಮ್ಮ ಮಲ್ಲಮ್ಮನ್ಗೆ ನಮ್ಗೆ ಮಲ್ಲಮ್ಮನ್ ಮಲ್ಲಮ್ಮನ್ ಮಾತಾಡ್ತಾರೆ ಮಾತಾಡ್ತಾರೆ.
ಹೌದಾ? ಹಾ
ಈಗ ನಾನೇ ಕೈ ಎತ್ತಿ ಮಾತಾಡ್ಬೇಕು. ಅವ್ರ ಏನಾರ ಕೇಳಿದ್ರೆ ಸುದೀಪ್ ಅವರು, ಅಮ್ಮ ಮಾತಾಡ್ತಾರೆ ಮಲ್ಲಮ್ಮ ಅವರೇ ಅಂತ ಸುದೀಪ್ ಅವ್ರು ಕೇಳಿದಾಗ ಅಜ್ಜಿ ಏನೋ ಒಂದ್ ಹೇಳುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಅಜ್ಜಿ ಬಗ್ಗೆ ನಮ್ಗೇನಿಲ್ಲ, ಒಟ್ಟಿನಲ್ಲಿ ನಮ್ಗೆ ಅಷ್ಟೇ ಇರ್ತಾರೆ.
ಹ್ಮ್
ಮಲ್ಲಮ್ಮನೊಂದೇ ಸ್ವಲ್ಪ ಈಗ ಒಳಗಿರೋರು ಅಷ್ಟೇ, ಮಲ್ಲಮ್ಮನ ಪರವಾಗಿಲ್ಲ ನಮ್ಮ ತಾಯಿ ತರ ಅವ್ರೆ ಅಂತ ಗೌರವ ಕೊಡ್ತಾರೆ. ರಿಯಲ್ ಕಂಟೆಂಟ್ ಆಗಿ ನೋಡ್ಬೇಕು. ನೀವು ಒಳಗಡೆ ಹೋದ್ಮೇಲೆ ನೀನು ನಮ್ಮ ತಾಯಿ ತರ ಅವ್ರೆ, ನಮ್ಮ ಅಜ್ಜಿ ತರ ಅವ್ರೆ, ನಮ್ಮ ಅಕ್ಕನ ತರ ಅವ್ರೆ, ಹಾ ಅದ್ ನಡೆಯಲ್ಲ.
ಓಕೆ.
ಅಲ್ಲಿ ಹೋಗಿರೋದೇನಿಗೆ?
ಜಾನ್ವಿ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಹ್ಮ್
ಹಾ, ಖಾಲಿ ಪಲಾವ್ ಅನ್ಸತ್ತಾ?
ಈಗ ಅಶ್ವಿನಿ ಗೌಡ ಜೊತೆಲಿ ಯಾವಾಗ್ಲೂ
ಅಶ್ವಿನಿ ಗೌಡ ಜೊತೆಗೆ ಇರ್ತಾರಲ್ಲ ಯಾವಾಗ್ಲೂ ಜಾನ್ವಿ.
ಅವಳಿಗೆ ಸಪೋರ್ಟ್ ಮಾಡ್ತಾರೆ.
ಇರ್ಬೋದು. ಈಗ ನೀವು ಹತ್ರದಿಂದ ನಾವು ನೀವು ಒಂದ್ ಎರಡ್ ಅವರ್ ಮೂರ್ ಅವರ್ ಜೊತೆ ಓಡಾಡುತ್ತೆ, ನಾನೇನು ನೀವೇನು ಅನ್ನೋದು ಗೊತ್ತಾಗಿ ಕ್ಲೋಸ್ ಆಯ್ತೀವಿ, ಆ ತರ ಇರ್ಬೋದು. ಹಂಗನ್ಬಿಟ್ಟು ಈಗ ನಾವ್ ಹೇಳಿಲ್ವಾ, ಏನು ಈಗ ಡಿಸೈಡ್ ಮಾಡಕ್ಕಾಗಲ್ಲ. ಇನ್ನೂ ಒಂದ್ ಎರಡ್ ಮೂರ್ ವಾರ ಹೋಗ್ಬೇಕು. ಈಗ ಬಾಡಿ ಬಿಲ್ಡರ್ ಒಬ್ರು ಬಂದವ್ರೆ, ನೋಡೋಣ ಅದೇನಾಯ್ತದ.
ಇದು ಇವ್ರವರು. ನಮಸ್ತೆ ಸರ್, ನೋಡ್ತಿದೀವಿ ಸರ್.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಏನ್ ಅನ್ಸುತ್ತೆ ಸರ್ ಬಿಗ್ ಬಾಸ್ ಶೋ ಬಗ್ಗೆ?
ಸರ್, ಬಿಗ್ ಬಾಸ್ ಶೋ ಒಂದು ದೊಡ್ಡ ಶೋ ಆದ್ರೂ ಕೂಡ ಬಟ್ ಅಲ್ಲಿ ತುಂಬಾ ಬಡ ಕಲಾವಿದರಿಗೆ ಅವಕಾಶಗಳು ಸಿಗಲ್ಲ, ಅದು ತುಂಬಾ ಬೇಜಾರು.
ಹ್ಮ್ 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 ಹ್ಮ್
ಎಲ್ಲ ಸೆಲೆಬ್ರಿಟಿಗಳೇ ವರ್ಷ ವರ್ಷ ನೋಡಿ ನೋಡಿ ಸಾಕಾಗೋಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಕಾಕ್ರೋಚ್ ಸುಧಿ ಅವ್ರು ತಗೊಂಡ್ರೆ ಅವರು ಫಿಲ್ಮ್ ಸ್ಟಾರ್, ಆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಬರೀ ಆಕ್ಟರ್ಸ್ ಇಲ್ಲಿ ಬರೋದೇ ಒಂಥರ ಅವ್ರ ಪೂರ್ವಜರು ಆಕ್ಟರ್, ಅವ್ರ ಮಕ್ಕಳು, ಇವರು ಪೊಲಿಟಿಷಿಯನ್, ಇದೇ ನಡೆದೋಗುತ್ತೆ. ಬಡವರಿಗೆ ಒಂದ್ ಚಾನ್ಸ್ ಕೊಡ್ಬೇಕು.
ಆ, ಈಗ ಬಡವರು ಅಂತ ಅಂದ್ರೆ ನೀವು ಮಲ್ಲಮ್ಮನವ್ರು ಬಡವರಲ್ವಾ?
ಹೌದು ಹೌದು ಹೌದು, ಒಬ್ರೇ ಇದಾರೆ ಸರ್.
ಮಲ್ಲಮ್ಮ ಉತ್ತರ ಕರ್ನಾಟಕದ. ಹ್ಮ್.
ಈಗ ಎಲ್ಲಾ ಸೀಸನ್ ತಗೊಂಡ್ರು ಅವ್ರೊಬ್ರೇ ಇರೋದು.
ಹಾ, ಓಕೆ.
ಹೋದ್ ಸೀಸನ್ ಯಾರು ಬಡವರು ಇರ್ಲಿಲ್ಲ, ಎಲ್ಲ ಸೆಲೆಬ್ರಿಟಿಗಳ ಮಕ್ಳೇ ಇವರೇ ಇರ್ತಾರಪ್ಪ.
ಹ್ಮ್ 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 ಹ್ಮ್.
ಅದ್ರ ಬಗ್ಗೆ ಒಂದ್ ಸ್ವಲ್ಪ ಬೇಜಾರು.
ಓಕೆ. ಅಲ್ಲ ಸರ್, ಈಗ ಬಡವ್ರನ್ನ ಈಗ ತಾಮ್ ತಮ್ಗೆ ತಗೊಳ್ಳಿ, ಓಕೆನಾ?
ಹ್ಮ್
ಈಗ ತಾವು ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ ಹೋಗ್ಬೇಕು, ನಿಮ್ಮನ್ನ ಏನ್ ಟ್ಯಾಲೆಂಟ್ ಇದೆ ಅಂತ ಕರ್ಕೋಬೇಕು ಅವರು.
ಸರ್ ಸರ್ ಟ್ಯಾಲೆಂಟ್ ಅನ್ನೋದು ಎಲ್ಲ ಮನುಷ್ಯನಲ್ಲಿ ಇದ್ದೇ ಇರುತ್ತೆ, ಅವಕಾಶಗಳಿಲ್ಲ.
ಹಾ ಹಾ ಹಾ.
ಫಸ್ಟ್ ಆಫ್ ಆಲ್ ನಾವು ನಾವು ಸ್ಪೋರ್ಟ್ಸ್ ಪರ್ಸನ್, ಫಿಸಿಕಲ್ ಚೆನ್ನಾಗಿದ್ದೀವಿ, ಏನೇ ಟಾಸ್ಕ್ ಇದ್ರು ನಾವು ಮಾಡ್ತೀವಿ.
ಓಕೆ.
ಅಲ್ಲಿ ಆ ರೂಲ್ಸ್ ಪ್ರಕಾರ ಮಾಡ್ಬೇಕಷ್ಟೇ, ಅಷ್ಟೇ ಬರೋದು
ಹಾ. ಓಕೆ. ಅಲ್ಲ, not only physical ಅಲ್ವಾ, ಬರೀ ಫಿಸಿಕಲ್ ಮಾತ್ರ ಬರಲ್ವಲ್ಲ ಇಲ್ಲಿ, ಫಿಸಿಕಲ್ ಜೊತೆಗೆ ಮೈಂಡ್ ಗೇಮ್ ಕೂಡ ತುಂಬಾ ಇರುತ್ತಲ್ಲ.
ಸರ್. ಅದು ಅಲ್ಲಿ ಸರ್, ಹೌದು
ಮೈಂಡ್ ಗೇಮ್ ಇರುತ್ತೆ, ಆಡ್ಬೇಕಾಗತ್ತೆ, ನಗಬೇಕಾಗತ್ತೆ, ಕುಣಿಬೇಕಾಗತ್ತೆ.
ಸರಿ, ಹೌದು.
ಹಾ.
ಅಂದ್ರೆ ಪಾಸಿಟಿವ್ ಆಗಿ ನಮಗೆ ಅಲ್ಲಿ ಏನ್ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಏನ್ ಗೇಮ್ ಇರುತ್ತೆ ಅನ್ನೋದು. ಚಾನ್ಸ್ ಸಿಕ್ಕಿದ್ರೆ ಅಲ್ವಾ ಸರ್ ಟ್ಯಾಲೆಂಟು.
ಹ್ಮ್ ಹ್ಮ್ ಹ್ಮ್.
ಎಲ್ಲರೂ ಈಗ ಆಕ್ಟರ್ಗಳ ಬಗ್ಗೆ ನಮ್ಗೆ ಏನ್ ಗೊತ್ತಿರುತ್ತೆ, ಅವ್ರ ಅವ್ರ ಬಾಡಿ ನಾವು ಒಂದು ನೋಡ್ಬೋದು, ನಾರ್ಮಲ್ ಆಗಿ ಒಬ್ರು ಮನುಷ್ಯ ತರ ಇರ್ತಾರೆ.
ಓಕೆ. ಹಾ.
ಅಲ್ಲೋದ್ಮೇಲೆ ಅವ್ರ ಆಟ ತೋರಿಸ್ತಾರೆ. ಸೊ ನಾವು ಹಂಗೆ ಮಾಡ್ಬೋದು, ಚಾನ್ಸ್ ಕೊಟ್ರೆ ತಾನೇ ಮಾಡೋಕ್ಕಾಗತ್ತೆ
ಓಕೆ. ಈಗ ಅಶ್ವಿನಿ ಗೌಡ ಅವರು ಅಂತ ಕೇಳಿದಿರಾ? ಬಿಗ್ ಬಾಸ್ ನಲ್ಲಿ ಅಶ್ವಿನಿ ಗೌಡ ಅವರು ಅವ್ರು ತುಂಬಾ ಟಾರ್ಚರ್ ಕೊಡ್ತಾರೆ ಅಂತ ಎಲ್ರು ಹೇಳ್ತಾರೆ, ನಿಮ್ ಪ್ರಕಾರ ಏನ್ ಅನ್ಸುತ್ತೆ?
ಸರ್. ಅವರು ಸ್ವಲ್ಪ ಅವರು ಎಲ್ಲ ಮೂವಿಗಳು ಜಾಸ್ತಿ ಮಾಡಿದ್ದಾರೆ, ಅವ್ರ ಅನುಭವ ಹಂಗ ಆಡಿಸ್ತಿದ್ಯಾ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮಾತುಗಳು ಸ್ವಲ್ಪ ತುಂಬಾ ತಪ್ಪು ತಪ್ಪಾಗಿ ಮಾತಾಡೋದು, ಈ ದುರಾಂಕಾರದ ಮಾತೆಲ್ಲ ಆಡ್ತಾರೆ, ನಾನು ನೋಡಿದ್ದೀನಿ.
ಹಾ ಹಾ. ಹೌದು.
ಸ್ವಲ್ಪ ಸೀನಿಯರ್ ಅಂದ ತಕ್ಷಣ ಹಂಗ್ ಮಾತಾಡೋದು ತುಂಬಾ ದೊಡ್ಡ ತಪ್ಪು ಅವರು.
ಅಲ್ಲ, ಅವರು ಏನ್ ಅಂತ ಏನು ತುಂಬಾ ರೆಕಗ್ನೈಸ್ ಆಗಿ ಏನು ಮಾಡಿಲ್ಲ ಮೂವಿ ಸೀರಿಯಲ್ಗಳನ್ನೇನು,
ಹ್ಮ್
ಸೊ ಮಾಡಿದಾರೆ ಅಷ್ಟೇ ಸುಮಾರಾಗಿ.
ಕೆಲವು ರಾಮ ಸಾರಿ ನಮ್ಮ ರಾಜಾಹುಲಿ ಮೂವಿಲ್ ಮಾಡಿದಾರಲ್ಲ ನಮ್ಮ ಯಶ್ ಅವರ ಅತ್ತೆ ಮಗಳು.
ಹಾ ಹಾ. ಸ್ಮಾಲ್ ಕ್ಯಾರೆಕ್ಟರ್ ಒಂದ್ ಮೂರ್ ನಾಲ್ಕು ಸೀನ್ ಅಲ್ಲಿ ಬಂದ್ ಹೋಗ್ತಾರೆ.
ಹೌದು.
ಹೌದು.
ಸೊ ಈ ತರ ನಾವು ಅಲ್ಲಿಂದ ನೋಡೋದಾದ್ರೆ ಗುರ್ತಿಸಿರ್ತೀವಲ್ಲ, ಸ್ವಲ್ಪ ಸೀನಿಯರ್ ಅಂತ ತಿಳಿಬೋದು.
ಹ್ಮ್.
ಅವ್ರೇ ಹಂಗೆಲ್ಲ ಮಾತಾಡೋದು ತಪ್ಪು ಸೀನಿಯರ್ಗಳು
ಓಕೆ. ಈಗ ಆ ಮಂಗಳೂರು ಹುಡುಗಿ ರಕ್ಷಿತಾ ಪಾಪ ಹೆಂಗ್ ಹೆಂಗ್ ಬೇಕೋ ಹಂಗಂಗ್ ಮಾತಾಡಿದಾರಲ್ಲ, ಏನ್ ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಸರ್. ಅದ್ರ ಬಗ್ಗೆ ಆ ಹುಡುಗಿಗೆ ತುಂಬಾ ಟ್ಯಾಲೆಂಟ್ ಇದೆ.
ಹಾ.
ಕುಕ್ಕಿಂಗ್ ಅಲ್ಲಿ ಆಗಿರ್ಬೋದು, ನಾನು ಸ್ವಲ್ಪ ಸ್ಟಡಿ ಮಾಡಿದೀನಿ, ಕುಕ್ಕಿಂಗ್ ಅಲ್ಲಿ ತುಂಬಾ ಟ್ಯಾಲೆಂಟ್ ಇದೆ.
ಹಾ.
ಮತ್ತೆ ನೇಚರು, ಈ ಕುಡ್ಲ ಅಂತ ಏನ್ ಕರೀತಾರೆ ಮಂಗಳೂರು ಆ ಸೈಡ್ ಎಲ್ಲ ತುಂಬಾ ರೆಕಗ್ನೈಸ್ ಯಾವ ತರ ಅಂದ್ರೆ ಪರಿಚಯ ಜಾಸ್ತಿ ಮಾಡ್ಕೊಡೋಂತ ಹುಡುಗಿ.
ಹಾ.
ಅಲ್ಲಿನ ಕಲೆ ಆ, ಸಂಭಾಷಣೆ ಎಲ್ಲ ಮಾಡೋದು, ಕಲೆ ಬಗ್ಗೆ ಬೆಳವಣಿಗೆ ಈ ತರ ಇದೆ.
ಹ್ಮ್ ಹ್ಮ್ ಹ್ಮ್. ಸಂಸ್ಕೃತಿಗಳ ಬಗ್ಗೆ. ಹ್ಮ್ ಹ್ಮ್
ಅವ್ರ ಊರ್ ಬಗ್ಗೆ ತಿಳಿಸ್ಕೊಡೋದ್ರಲ್ಲಿ ನಂಬರ್ ಒನ್ ಹುಡುಗಿ. ಆ ಹುಡುಗಿನೋ ಒಂದು ಟ್ಯಾಲೆಂಟ್ ಇದೆ.
ಹ್ಮ್ ಹ್ಮ್ ಓಕೆ.
ಬಟ್ ಏನೋ ಒಂದು ತುಂಬಾ ಹುಡುಗಿಗೆ ಒಂಥರ ಇನೋಸೆಂಟ್ ಆಗಿ ಅವಮಾನಗಳು ಮಾಡೋದು ಒಳೊಳಗೆ ಈ ತರ ಎಲ್ಲ ನಡೆಯುತ್ತೆ.
ಹ್ಮ್ ಹ್ಮ್
ತಪ್ಪು ಅದು. ಯಾರಿಗಾದ್ರೂ ಒಂದ್ ಬೆಲೆ ಇದೆ ಮನುಷ್ಯಗೆ
ಓಕೆ, ಮೊನ್ನೆ ಸ್ಟುಪಿಡ್ ಏ ಇರೋದಾದ್ರೆ ಇರು, ಇಲ್ಲ ಅಂದ್ರೆ ಹೋಗ್ತಾ ಇರು, ನೀನ್ ಯಾವ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ ಇದ್ರಲ್ಲ, ಏನ್ ಅನ್ಸುತ್ತೆ?
ಸರ್. ಇದಕ್ಕೆಲ್ಲ ಸರ್ ನೋಡಿ, ಬಿಗ್ ಬಾಸ್ ಎಷ್ಟು ದೊಡ್ಡ ವೇದಿಕೆ, ಅಲ್ಲಿರೋ ಜನಗಳಿಗೆ ನಾಲೆಡ್ಜ್ ಕೆಲವರಿಗೆ ಕಮ್ಮಿ.
ಹಾ ಹಾ.
ಅಲ್ಲಿರೋ ವೇದಿಕೆನ ಸರಿಯಾಗಿ ಬಳಸ್ಕೊಳ್ಳೋದ್ ನೋಡ್ಬೇಕು, ಪ್ರೊಫೆಷನಲ್ ಆಗಿ ಬಳಸ್ಕೋಬೇಕು.
ಹ್ಮ್ ಹ್ಮ್
ಸುಮ್ನೆ ಸಂತೆ ಮಾರ್ಕೆಟ್ ತರ ಬಳಸ್ಕೋಬಾರ್ದು ಕೂಗಾಡಿ ಇಷ್ಟೇ.
ಹ್ಮ್ ಹ್ಮ್
ಪ್ರೊಫೆಷನಲ್ ಆಗಿ ತುಂಬಾ ಚೆನ್ನಾಗಿ ಬಳಸ್ಕೋಬೇಕು ಅಲ್ಲಿರೋದು.
ಓಕೆ
ಕೂಗಾಡೋದು, ಹಾರಾಡೋದು, ಕಿರ್ಚಾಡೋದು, ಅದೇನೋ ಹೇಳ್ತಾರಲ್ಲ ಉತ್ತರ ಪೌರುಷ ಒಲೆ ಮುಂದೆ, ಅವೆಲ್ಲ ಮನೇಲಿ ಇರ್ಬೇಕು ಸರ್, ಇಲ್ಲಿ ಹೊರಗಡೆ ತೋರಿಸ್ಬಾರ್ದು
<laughs> ಓಕೆ, ಇನ್ನು ಗಿಲ್ಲಿ ಬಗ್ಗೆ ಏನ್ ಅನ್ಸುತ್ತೆ ಸರ್? ಗಿಲ್ಲಿ ನಟ.
ಸರ್. ಗಿಲ್ಲಿ ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾ ಬಡತನದಿಂದ ಬಂದ ವ್ಯಕ್ತಿ.
ಹಾ. ಹಾ.
ಅವ್ರ ಅಪ್ಪ ಅಮ್ಮ ಒಂದ್ ಶೋ ಅಲ್ಲಿ ನಾನು ನೋಡಿದ್ದೆ, ಕಣ್ಣೀರ್ ಇಟ್ಟಿದ್ರು.
ಹಾ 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 ಹಾ
ಒಂದು ಒಂದೊತ್ತು ಊಟಕ್ಕೂ ಇಲ್ದಂಗೆ ಕಷ್ಟಪಟ್ಟಂತ ವ್ಯಕ್ತಿ.
ಅದಕ್ಕೆ ಬಿಗ್ ಬಾಸ್.
ಇವತ್ತ ಬೆಲೆ ಇದೆ ಅವರಿಗೆ, ಅವ್ರ ಹಂಗೆ ಕಷ್ಟಪಟ್ಟಿದ್ದಾರೆ, ಅವರ ಕಾ ಅವರ ಒಂದು ಶ್ರಮದಿಂದ ಬಂದ ಮೇಲೆ ಬಂದಂತ ವ್ಯಕ್ತಿ. ಬಟ್ ಅವ್ರು ತುಂಬಾ ಸೈಲೆಂಟ್ ಕಿಲ್ಲರ್ ಇದ್ದಾರೆ.
ಹ್ಮ್
ಅವ್ರು ಎಷ್ಟು ನಗ್ತಾರೋ ಅಷ್ಟೇ ಕಿಲಾಡಿನೂ ಇದ್ದಾರೆ. ಅವ್ರು ಯಾರು ಏನೂ ಮಾಡಕ್ಕಾಗಲ್ಲ. ತುಂಬಾ ಒಳ್ಳೆ ಕಂಟೆಸ್ಟೆಂಟ್, ಸೂಪರ್
ಹಾ ಓಕೆ, ಇನ್ನು ಮಾಳು ನಿಪನಾಳ್ ನಾ ಡ್ರೈವರ ಸಾಂಗ್ ಆಡಿ ಫೇಮಸ್ ಆಗಿದ್ರಲ್ಲ, ಅವ್ರಿದ್ದಾರೆ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್. ಅವ್ರ ಬಗ್ಗೆ ಹಾಡ್ಗಳು ಕೇಳಿದೀನಿ.
ಹಾ
ಸಂಗೀತಗಾರರು ಅಂತ ಒಂದು ರೆಸ್ಪೆಕ್ಟ್ ಇದೆ ಅವ್ರ ಮೇಲೆ.
ಹಾ ಹಾ ಅಲ್ಲಿ ಏನ್ ಆಡ್ತಾ ಇಲ್ಲ.
ಗಾಯಕರು ಅಲ್ಲೇನು ಆಡ್ತಾ ಇಲ್ಲ ಅಷ್ಟು ಅವ್ರ ಬಗ್ಗೆ ನಾನು ಸ್ಟಡಿ ಮಾಡಿಲ್ಲ ಸರ್. ಬಟ್ ಸಿಂಗರ್ ಅಂತ ಒಂದ್ ಗೊತ್ತು.
ಓಕೆ, ಈಗ ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮೂರ್ ಜನ ಬಂದಿದ್ದಾರೆ. ಮೌಂಟೇನ್ ರಘು ಅವರು, ರಾಶಿ ಅವರು, ಮತ್ತೆ ಇನ್ನೊಬ್ರು ಬಾಡಿ ಬಿಲ್ಡರ್.
ಹ್ಮ್
ಸೊ ಮೂರ್ ಜನ ಬಂದಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರ ಬಗ್ಗೆ ಹೇಳೋದಾದ್ರೆ ಸರ್, ಅದೇ ಸ್ವಲ್ಪ ಇವರು ರಘು ಅವರು ಅಂದ್ರಲ್ಲ, ಅವರು ಸ್ವಲ್ಪ ಒಂದು ಮೂವಿ ಕಾಟೇರ ಮೂವಿಲೆಲ್ಲ ಮಾಡಿದ್ದಾರೆ, ನೋಡಿದೀನಿ.
ಹಾ. ಹಾ ಹಾ
ಅವರು ಸ್ವಲ್ಪ ಅವರು ಜಿಮ್ ಫಿಟ್ನೆಸ್ ಈ ತರ ಎಲ್ಲ ಸೋಷಿಯಲ್ ಮೀಡಿಯಾಗಳು ನೋಡಿದೀವಿ ಸರ್.
ಹ್ಮ್
ಅವರು ಈ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದೇ ಅವರಿಗೊಂದು ಏನಂತಾರೆ ಪಾಸಿಟಿವ್ ಆಗಿ ಅವ್ರಿಗೊಂದು ಎನರ್ಜಿ ಸಿಕ್ಕಂಗ ಆಗಿರ್ಬೋದು.
ಹ್ಮ್.
ಅವರು ಸ್ವಲ್ಪ ವಾಯ್ಸ್ ಎಲ್ಲ ತುಂಬಾ ಜೋರೇ ಇದೆ ಮಾತಾಡಕ್ಕೆ.
ಹ್ಮ್.
ಯಾವ ಕಿರ್ಚಾಡ್ದಂಗೆ ಮಾತಾಡ್ತಾರೆ, ಏನೋ ಸ್ವಲ್ಪ ಬಾಡಿ ಬಿಲ್ಡರ್ ಅಂತ ಹಂಗ್ ಮಾತಾಡ್ತಾರೆ, ಏನೋ ಗೊತ್ತಿಲ್ಲ, ಅದು ಸ್ವಲ್ಪ ಬೇಜಾರೇ
<laughs> ಓಕೆ, ರಾಶಿ ಅವ್ರ ಬಗ್ಗೆ?
ಸರ್. ಅವರೆಲ್ಲ ಸ್ವಲ್ಪ ಹೊಸ ಪರಿಚಯ ಅಷ್ಟು, ಇನ್ನೂ ಸ್ಟಡಿ ಮಾಡ್ಬೇಕು ಸರ್.
ಓಕೆ,
ಈ ಈ ಸೀಸನ್ ಸ್ವಲ್ಪ ತುಂಬಾ ಡಿಫ್ರೆಂಟ್ ಆಗೈತೆ, ಎಲ್ಲೆಲ್ಲಿಂದನ ಹೆಂಗೆಂಗ ವೈಲ್ಡ್ ಕಾರ್ಡ್.
ಡಿಫ್ರೆಂಟ್.
ನೆಕ್ಸ್ಟ್ ಅಸ್ಸಾಮಿಂದ ಬಂದ್ರು ಬಂದ್ರು ಹೇಳಕ್ಕಾಗಲ್ಲ.
ಹ್ಮ್ <laughs> ಅಲ್ಲ, ಇಲ್ಲಿ ಎಷ್ಟೋ ಜನಕ್ಕೆ ಕನ್ನಡದ ಕಲಾವಿದರುಗಳಾಗ್ಲಿ, ಸ್ಪೋರ್ಟ್ಸ್ ಮ್ಯಾನ್ ಆಗ್ಲಿ, ಅಥವಾ ಲಾರಿ ಡ್ರೈವರ್ಸ್ಗಳು, ಕ್ಯಾಬ್ ಡ್ರೈವರ್ಸ್ಗಳು, ಆಟೋ ಡ್ರೈವರ್ಸ್ಗಳು, ಸೊ ಇಂಥವ್ರಿಗೆ ಅವಕಾಶ ಅನ್ನೋದನ್ನೇ ಕೊಡ್ತಾ ಇಲ್ವಲ್ಲ, ಬರೀ ಸೆಲೆಬ್ರಿಟೀಸ್ ಗಳಿಗೆ ಹೋಗ್ತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಹ್ಮ್ ಹ್ಮ್ ಸರ್, ಇದು ತುಂಬಾ ದೊಡ್ಡ ಅನ್ಯಾಯ ಸರ್.
ಹಾ
ಇದು ಸೆಲೆಬ್ರಿಟಿಯವರು ಈಗ ಸುದೀಪ್ ಸರ್, ನಾನು ಒಬ್ಬ, ನನ್ನ ಹೆಸರು ಸುದೀಪ್ ಅಂತಾನೆ, ಸುದೀಪ್ ಸರ್ ಅಭಿಮಾನಿ ನಾವು.
ಹಾ. ಹಾ.
ಅಭಿಮಾನಿ ಅಂದ್ರೆ ಅಭಿಮಾನ ಮನ್ಸಲ್ಲಿ ಇರುತ್ತೆ, ಅದನ್ನ ಸುಮ್ನೆ ತಲೆಯಲ್ಲೇ ಎತ್ತಿಟ್ಕೊಂಡು ಹಿಡಿಯಕ್ಕಾಗಲ್ಲ.
ಹ್ಮ್ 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 ಹ್ಮ್
ಇದು ಸೆಲೆಕ್ಷನ್ ಎಲ್ಲಾಗುತ್ತೆ, ಯಾವ ತರ ಆಗುತ್ತೆ?
ಹ್ಮ್
ಈಗ ನೀವೊಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಒಂದು ಗೌರ್ಮೆಂಟ್ ಜಾಬ್ಗೆ Indian army, police, constable, C R P F, B S F ಏನೇ ಒಂದ್ ತಗೊಳ್ಳಿ, ಅದಕ್ಕೆ ಆದಂತ ಒಂದು ಟ್ರೈನಿಂಗ್ ಇರುತ್ತೆ, ಅದ್ರ ಮೇಲೆ ಅವ್ರು ಸೆಲೆಕ್ಟ್ ಆಯ್ತಾರೆ.
ಹ್ಮ್
ಫಿಸಿಕಲ್ ಎಕ್ಸಾಮ್ಸ್ ಏನೇ ಇರ್ಬೋದು. ಬಟ್ ಇದಕ್ಕೆ ಯಾವ ತರ ಸೆಲೆಕ್ಟ್ ಆಯ್ತಾರೆ ಅಂತ ಇದ್ರ ಮೂಲನೇ ಯಾರಿಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಮ್ ಹ್ಮ್
ನನಗಂತೂ ಗೊತ್ತಿಲ್ಲ, ಬೇರೆಯವ್ರಿಗೆ ಗೊತ್ತಿದೆ ಅಲ್ವೋ ನಂಗೆ ಗೊತ್ತಿಲ್ಲ.
ಓಕೆ.
ಬಟ್ ಇದ್ರ ಪ್ರಕಾರ ಒಂದು ಬಡ ಕಲ ಬಡ ಕಲಾವಿದ್ರಿಗೂ ಒಂದು ಅವಕಾಶ ಮಾಡ್ಕೊಡ್ಬೇಕು, ಬೆಳಿಬೇಕೆಲ್ಲಾದ್ರು.
ಹಾ.
ಇಲ್ಲಿ ಬೆಳೆಯ ಬೆಳೆಯೋದು ಹಾಳು ಮಾಡೋದು ಸೆಕೆಂಡ್ರಿ.
ಓಕೆ.
ಬಟ್ ಈಗ ನಾನು ವರ್ಷ ವರ್ಷ ನೋಡ್ತೀನಿ ಸೆಲೆಬ್ರಿಟಿಗಳೇ ಅವ್ರ ಮಕ್ಳು.
ಹ್ಮ್ ಹ್ಮ್.
ಈ ಸಲ ಯಾರು ಗಿಲ್ಲಿ ಹೋದ್ರು, ನೆಕ್ಸ್ಟ್ ಏನಾದ್ರು ಗಿಲ್ಲಿ ಅಣ್ಣ ಬಂದ್ರು ಬರ್ಬೋದು. ಬಟ್ ಗಿಲ್ಲಿ ಹೋಗಿದ್ ಬೇಜಾರಿಲ್ಲ, ಒಂದ್ ಎಕ್ಸಾಂಪಲ್ ಹೇಳಿದಷ್ಟೇ. ಗಿಲ್ಲಿ ಬಡ ಕಲಾವಿದ.
ಹೌದೌದೌದು ಹೌದು, ಅದು ಕರೆಕ್ಟ್. ಹೋದ್ ಸೀಸನ್ ಅಲ್ಲಿ ಮಾನಸ ಬಂದ್ರು, ಆಚೆ ಆಚೆ ಸೀಸನ್ ಅಲ್ಲಿ ಸಂತು, ತುಕಾಲಿ ಸಂತು ಬಂದ್ರು ಅವರು ಗಂಡ.
ಹಾ, ಹೌದು ಹೌದು ಹೌದು.
ಆ.
ಅವರು ಈ ತುಕಾಲಿಸ್ ಅಂತ ಅವ್ರು ಏನ್ ಸರ್ ಇಂತಾರೆ ಎಲ್ಲೋ ಒಂದು ಒಂದು ನಾರ್ಮಲ್ ಒಂದ್ ಎರಡು ಮೂ ಇದು ಶೋಗಳು ಮಾಡಿರ್ತಾರೆ. ಅದಕ್ಕೆ ಅವರಿಗೆ ತುಂಬಾ ಬಾಲಿವುಡ್ ಈ ನಮ್ಮ ಹೃತಿಕ್ ರೋಷನ್ ರೇಂಜಿಗೆ ತಗೋಗಿ ಇಟ್ಬಿಡ್ತಾರೆ.
ಹಾ. ಬಿಲ್ಡಪ್.
ಅದು ತಪ್ಪದು. ಕೊಡ್ಲಿ, ಅವಕಾಶ ಕೊಡ್ಲಿ, ಅವ್ರದ್ದು ಅವಕಾಶ ಮುಗಿತಾ ಮನೆ ಕಳಿಸ್ಬೇಕು. ಇಲ್ಲಿ ಯಾರು ಯಾರು ನೆಚ್ಕೊಂಡ್ ಇರ್ಬಾರ್ದು, ಯಾರ್ಯಾರನೋ ಕರ್ಕೊ ಬರೋದು, ಸೆಲೆಬ್ರಿಟಿಗಳನ್ನೇ ಹಾಕೊಳ್ಳೋದು.
ಹಾ. ಹ್ಮ್.
ನೆಕ್ಸ್ಟ್ ಇನ್ಯಾರೋ ಸೀರಿಯಲ್ ಆಕ್ಟರ್ಗಳು, ಇನ್ಯಾರೋ ಸೋಷಿಯಲ್ ಮೀಡಿಯಾ ಇವರು. ಈಗ ಯಾವ್ದೋ ಈ ಕ್ರೇಜಿ ಕ್ಯೂನ್ ಅಂತ ಯಾವ್ದೋ ಹುಡುಗಿ ಬಂದ ಶೈನಿಂಗ್ ಸ್ಟಾರ್ ಅಂತ, ಆ ಹುಡುಗಿ ಡಿ ಬಾಸ್ ಡಿ ಬಾಸ್ ಅನ್ಕೊಂಡ್ ಅದು ಹೋಗುತ್ತೆ.
ಹಾ.
ಅಭಿಮಾನ ಮನ್ಸಲ್ಲಿ ಇರ್ಬೇಕು. ಅವ್ರವ್ರೇ ಸೆಲೆಬ್ರಿಟಿಗಳು ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಇವೇ ಆಗೋಗಿದೆ.
ಹಾ.
ಬಡ ಕಲಾವಿದ್ರಿಗೆ ನಾರ್ಮಲ್ ಒಂದು ಫ್ಯಾಕ್ಟ್ರಿ ಕೆಲಸ ಮಾಡೋನಾಗ್ಲಿ, ಯಾವ್ದೋ ಟೀ ಅಂಗಡಿ ಮಾಡೋನಾಗ್ಲಿ, ಅವನ್ಗೊಂದು ಅವಕಾಶ ಸಿಗ್ಬೇಕು.
ಹ್ಮ್.
ಈ ಮುಂಬೈಲಿ ಚಾಯ್ವಾಲ ಅಂತ ಎಲ್ಲೋಗ ಸರ್, ರೋಲ್ಸ್ ರಾಯ್ಸ್ ಅಲ್ಲಿ ಓಡಾಡ್ತಾನೆ ಇವತ್ತು.
ಹೌದು ಹೌದೌದು.
ಅವ್ನ್ ಮಾಡ್ದ, ಅವನು ಹಂಗೆ ಬೆಳ್ದ, ಅವನು ಜನ ಹಂಗೆ ತಗೋದ್ರು, ಅವ್ನು ಯಾವ್ದು ಶೋ ಸಿಕ್ಲಿಲ್ಲ ಅವ್ನಿಗೆ.
ಹೌದು.
ದುಬೈಲಿ ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತಾರೆ ಇವಾಗ. ಸೊ ಹಂಗೆ ನಮ್ ಕನ್ನಡದಲ್ಲಿ ಕನ್ನಡದವರಿಗೆ ಅವಕಾಶಗಳು ತುಂಬಾ ಕಡಿಮೆ.
ಹೌದು.
ಇಲ್ಲಿ ಆಲ್ಮೋಸ್ಟ್ ಕೇರಳದಲ್ಲಿ ಮೂರ್ ಸೀರಿಯಲ್, ಬೆಂಗಳೂರ್ ಮೂರ್ ಸೀರಿಯಲ್ ಮಾಡ್ಕೊಂಡ್ ಕನ್ನಡದಲ್ಲಿ ಬಂದು ಇಲ್ಲಿ ಬಿಗ್ ಬಾಸಿಗೆ ಬರ್ತಾರೆ.
ಹ್ಮ್.
ಹಂಗಲ್ಲ, ಕನ್ನಡದವ್ರಿಗೆ ಮೊದಲು ಇಂಪಾರ್ಟೆಂಟ್ ಕೊಡ್ಲೇಬೇಕು.
ಆದ್ಯತೆ ಕೊಡು.
ಇದು ತುಂಬಾ ದೊಡ್ಡ ತಪ್ಪು. Big boss Big boss ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಇದೆ ಸರ್.
S. ಹ್ಮ್. ಇಲ್ಲ, ನೀವು ಒಳ್ಳೆ ಕ್ವಶನ್ ರೈಸ್ ಮಾಡಿದ್ರಿ. ಅಂದ್ರೆ ಬಿಗ್ ಬಾಸ್ ಸೆಲೆಕ್ಷನ್ಸ್ ಅನ್ನೋದು ಯಾವ ತರ, ಬಿಗ್ ಬಾಸ್ ಅಂತಾನೆಲ್ಲ ಈಗ ರಿಯಾಲಿಟಿ ಶೋಸ್ಗಳು ಮಾಡ್ತೀವಿ ಅನ್ನೋದು, ಆ ಸೆಲೆಕ್ಷನ್ಸ್ ಯಾವ ತರ ನಡೆಯುತ್ತೆ ಅನ್ನೋದೇ ಇಲ್ಲ. ಕೆಲವೆಲ್ಲ ಗಿಮಿಕ್ ಮಾಡ್ತಾರೆ, ಅಲ್ಲೇ ಸೆಲೆಕ್ಟ್ ಮಾಡ್ತೀವಿ, ಇಲ್ಲಿಗೆ ಸೆಲೆಕ್ಟ್ ಮಾಡ್ತೀವಿ ಅಂತ. ಏನು ಈಗ ಸರಿಗಮಪ ಆಗ್ಬೋದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಇಡೀ ಕರ್ನಾಟಕದಾದ್ಯಂತ ನಾವೆಲ್ಲಾ ಕಡೆಗೂ ಸೆಲೆಕ್ಟ್ ಮಾಡ್ತೀವಿ ಅಂತಾರೆ. ಬಟ್ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, ಹೆಂಗ್ ಸೆಲೆಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಅದ್ರದ್ದು ಏನು ಕೊಡೋದೇ ಇಲ್ವಲ್ಲ, ಏನ್ ಅನ್ಸುತ್ತೆ?
ಅದೇ ನೋಡಿ ಇವಾಗ
ಈಗ ಬಿಗ್ ಬಾಸ್ ಇಂದಂತೂ ಇಲ್ವೇ ಇಲ್ಲ, ಹೇಳೋದೇ ಇಲ್ಲ.
ಓಕೆ, ಇವಾಗ ಇಲ್ಲಿ ಬಂದಿರೋ ಸೆಲೆಬ್ರಿಟಿಗಳಲ್ಲಿ ಈಗ ಆಲ್ಮೋಸ್ಟ್ ನಾವು ಈ ಕಾಕ್ರೋಚ್ ಸುಧಿ ಅವ್ರು ನೋಡಿರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆಲ್ಲ ಪರಿಚಯ ಇರ್ತಾರೆ.
ಹ್ಮ್. ಹ್ಮ್.
ಈಗ ನನ್ನ ಹೆಸರು ನಿಮ್ಗೆ ಗೊತ್ತಿಲ್ಲ, ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಈಗ ನಾನ್ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿಲ್ಲ, ಸೊ ನಮ್ಮಂತವ್ರಿಗೆ ಯಾಕೆ ಚಾನ್ಸ್ ಕೊಡ್ಬೋದು, ಅದು ಎಲ್ಲಿಂದ ಸಿಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಲ್ಲ.
ಹೌದು ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲ, ಈಗ ಒಂದು ಕೇ ಮಂಗ್ ಈ ಸಾರಿ ಕೇರಳದಲ್ಲಿ ಒಂದು ಕೇರಳ ಲಾಟ್ರಿ ಅಂತ ಬಿಡ್ತಾರೆ, ಎಲ್ಲರಿಗೂ ಗೊತ್ತು.
ಹೌದು.
ಲಾಟ್ರಿ ಟಿಕೆಟ್ ಅಲ್ಲೋಗಿ ತಗೋಬೇಕು, ಲಾಟ್ರಿ ಬಂದ್ರೆ ಅವ್ನ್ ಗೆದ್ದ.
ಹ್ಮ್ ಹ್ಮ್.
ಸೊ ಆ ತರ ಓಪನ್ ಆಗಿ ಇದು ಓಪನ್ ಆಗಿ ಹಾಕ್ಬೋದಲ್ಲ, ಈ ತರ ಸೆಲೆಕ್ಷನ್ ಇರುತ್ತೆ, ಬಂದ್ರೆ ಓಕೆ ಅಂತ. ಈ ತರ ಏನೋ ಒಂದು ರನ್ನಿಂಗ್, ಏನೋ ಒಂದು ಎಕ್ಸಾಮ್ ಯಾವ ತರ ಆದ್ರು ಜನರಲ್ ಆಗಿ ಏನು ಇಲ್ದಲ್ಲ ಸುಮ್ನೆ ಅವ್ರವ್ರ ಸೆಲೆಕ್ಷನ್ ಆದ್ರೂ ಸುಮ್ನೆ ಇದ್ರಲ್ಲಿ ನೋಡ್ಕೊಳ್ಳಿ, ಜಿಯೋ ಸಿನಿಮಾ ಇಷ್ಟೇ ನಮ್ಗೆ ಗೊತ್ತಾಗತ್ತೆ, ಇನ್ನೇನು ಗೊತ್ತಾಗಲ್ಲ.
ಓಕೆ. ಹ್ಮ್. <laughs>
ಅದೊಂದ್ ಸ್ವಲ್ಪ ಓಪನ್ ಆಗಿ ಹಾಕು, ಲೀಗಲ್ ಇದೆ ಅಂದ್ಮೇಲೆ ಏನಕ್ಕೆ ಎದ್ರು.
ಹೌದು.